ಜೆಕ್ ಗಣರಾಜ್ಯದ ಕ್ರಿಸ್ಟಿನಾ ಪಿಸ್ಕೋವಾ ಮುಡಿಗೇರಿದ ವಿಶ್ವ ಸುಂದರಿ ಕಿರೀಟ miss world ಎರಡು ಸಾವಿರ ಇಪ್ಪತ್ನಾಲ್ಕು ಗ್ರ್ಯಾಂಡ್ ಫಿನಾಲೆ. ಮುಂಬೈನಲ್ಲಿ ನಡೆದ ಎಪ್ಪತ್ತೊಂದನೇ ವಿಶ್ವಸುಂದರಿ ಸ್ಪರ್ಧೆಯ ವರ್ಣರಂಜಿತ ಕಾರ್ಯಕ್ರಮದಲ್ಲಿ ಜೆಕ್ ಗಣರಾಜ್ಯದ ಕ್ರಿಸ್ಟಿನಾ ಪಿಸ್ಕೋವಾ ಅವರು ಎರಡು ಸಾವಿರ ಇಪ್ಪತ್ನಾಲ್ಕರ ವಿಶ್ವ ಸುಂದರಿ ಕಿರೀಟವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಲೆಬನಾನ್ ದೇಶದ ಯಾಸ್ಮಿನ್ ಜೈಟೌನ್ಗೆ ಮೊದಲ ರನ್ನರ್ ಅಪ್ ಪ್ರಶಸ್ತಿ ಸಿಕ್ಕಿದೆ. ಇಪ್ಪತ್ತೆಂಟು ವರ್ಷಗಳ ನಂತರ ಭಾರತದಲ್ಲಿ ವಿಶ್ವ ಸುಂದರಿ ಸ್ಪರ್ಧೆ ನಡೆದಿರುವುದು ವಿಶೇಷ. ಹೈಲೈಟ್ಸ್. ಭಾರತದಲ್ಲಿ ಇಪ್ಪತ್ತೆಂಟು ವರ್ಷಗಳ ನಂತರ ನಡೆದ ವಿಶ್ವ ಸುಂದರಿ ಸ್ಪರ್ಧೆ, ಎಪ್ಪತ್ತೊಂದನೇ ವಿಶ್ವ ಸುಂದರಿಯಾಗಿ ಜೆಕ್ ಗಣರಾಜ್ಯದ ಕ್ರಿಸ್ಟಿನಾ ಪಿಸ್ಕೋವಾ ಆಯ್ಕೆ. ಕನ್ನಡತಿ ಮಾಜಿ missindia sini ಶೆಟ್ಟಿಗೆ ನಿರಾಸೆ. ಅಂತಾರಾಷ್ಟ್ರೀಯ ಸೌಂದರ್ಯ ಸ್ಪರ್ಧೆಗಳಲ್ಲಿ ಈಗಾಗಲೇ ದೊಡ್ಡ ಹೆಸರು ಮಾಡಿರುವ ಭಾರತ ಈಗ miss world ಎರಡು ಸಾವಿರ ಇಪ್ಪತ್ನಾಲ್ಕು ಸ್ಪರ್ಧೆಯ ಗ್ರ್ಯಾಂಡ್ ಫಿನಾಲೆಗೆ ಸಾಕ್ಷಿಯಾಗಿದೆ. ಮುಂಬೈನ ಜಿಯೋ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೆದ ಫಿನಾಲೆಯಲ್ಲಿ ಜೆಕ್ ಗಣರಾಜ್ಯದ ಕ್ರಿಸ್ಟಿನಾ ಪಿಸ್ಕೋವಾ ಅವರು ಎರಡು ಸಾವಿರ ಇಪ್ಪತ್ನಾಲ್ಕರ ವಿಶ್ವಸುಂದರಿ ಕಿರೀಟ ಮುಡಿಗೇರಿಸಿಕೊಂಡಿದ್ದಾರೆ. ಈ ವರ್ಣರಂಜಿತ ಕಾರ್ಯಕ್ರಮದಲ್ಲಿ ಎಪ್ಪತ್ತೊಂದನೇ ವಿಶ್ವಸುಂದರಿ ಪಟ್ಟ ಮುಡಿಗೇರಿಸಿಕೊಂಡ ಕ್ರಿಸ್ಟಿನಾಗೆ ಎರಡು ಸಾವಿರ ಇಪ್ಪತ್ತೆರಡರ ಸುಂದರಿ ಪೋಲೆಂಡ್ನ ಕರೋಲಿನಾ ಬೈಲಾವ್ಸ್ಕ ಅವರು ಕಿರೀಟ ತೋಡಿಸಿದರು. ಸಿನಿ ಶೆಟ್ಟಿಗೆ ಸಿಗಲಿಲ್ಲ ಪಟ್ಟ. ಇನ್ನು ಲೆಬನಾನ್ ಸುಂದರಿ ಯಾಸ್ಮಿನ್ ಜೈಟೌನ್ ಮೊದಲ ರನ್ನರ್ ಅಪ್ ಪ್ರಶಸ್ತಿ ಪಡೆದರು. ಇಪ್ಪತ್ತೆಂಟು ವರ್ಷಗಳ ನಂತರ ಭಾರತದಲ್ಲಿ ನಡೆದ ವಿಶ್ವಸುಂದರಿ ಸ್ಪರ್ಧೆಯಲ್ಲಿ ಮಾಜಿ missindia, ಉಡುಪಿ ಜಿಲ್ಲೆಯ ಇನ್ನಂಜೆ ಮೂಲದ sini shetty ಅವರು ಭಾರತದ ಸ್ಪರ್ಧಿಯಾಗಿ ಭಾಗವಹಿಸಿದ್ದರು. ಅವರು ಅಗ್ರ ಎಂಟು ಸ್ಪರ್ಧಿಗಳಲ್ಲಿ ಸ್ಥಾನ ಪಡೆಯುವಲ್ಲಷ್ಟೇ ಯಶಸ್ವಿಯಾದರು. ಅಗ್ರ ನಾಲ್ಕರ ಒಳಗೆ ಬರಲು ಅವರಿಗೆ ಸಾಧ್ಯವಾಗಲಿಲ್ಲ. ಕರಣ್ ಜೋಹರ್ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮ. ಬಾಲಿವುಡ್ ನಟಿಯರಾದ ನಟಿಯರಾದ ಕೃತಿ ಸನೋನ್, ಪೂಜಾ ಹೆಗ್ಡೆ, ಕ್ರಿಕೆಟಿಗ ಹರ್ಭಜನ್ ಸಿಂಗ್ ಸೇರಿ ಹನ್ನೆರಡು ಜನರಿದ್ದ ಜಡ್ಜ್ಗಳ ತಂಡ ಒಂದು ಹಂಡ್ರೆಡ್ ಇಪ್ಪತ್ತು ಸುಂದರಿಯರ ನಡುವೆ ಎರಡು ಸಾವಿರ ಇಪ್ಪತ್ನಾಲ್ಕು ವಿಶ್ವ ಸುಂದರಿಯನ್ನು ಆಯ್ಕೆ ಮಾಡಿತು. ನಿರ್ಮಾಪಕ ನಿರ್ದೇಶಕ ಕರಣ್ ಜೋಹರ್ ನೇತೃತ್ವದಲ್ಲಿ ಈ ಅದ್ದೂರಿ ಕಾರ್ಯಕ್ರಮ ನಡೆಯಿತು. ಅಂದಹಾಗೆ ಈ ಹಿಂದೆ ಒಂದು ಸಾವಿರ ಒಂಬೈನೂರ ತೊಂಬತ್ತಾರರಲ್ಲಿ ವಿಶ್ವ ಸುಂದರಿ ಭಾರತದಲ್ಲಿ ನಡೆದಿತ್ತು. ಆಗ ಗ್ರೀಸ್ನ ಸ್ಕ್ಲೀವಾ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದರು. ಇನ್ನು ಈ ಹಿಂದಿನ ಆವೃತ್ತಿಯಲ್ಲಿ ಪೋಲೆಂಡ್ನ ಕರೋಲಿನಾ ಬೈಲಾವಸ್ಕ ಪ್ರಶಸ್ತಿ ಪಡೆದುಕೊಂಡಿದ್ದರು. ಒಂದು ಹಂಡ್ರೆಡ್ ಇಪ್ಪತ್ತು ದೇಶಗಳ ಚೆಲುವೆಯರು. ಫೆಬ್ರವರಿ ಹದಿನೆಂಟರಂದು ಬ್ಯೂಟಿ ವಿತ್ ಎ ಪರ್ಪಸ್ ಧ್ಯೇಯ ವಾಕ್ಯದೊಂದಿಗೆ ಆರಂಭವಾದ ಈ ಸ್ಪರ್ಧೆಯಲ್ಲಿ ಹಲವು ಸುತ್ತುಗಳು ನಡೆದಿದ್ದವು. ಇದರಲ್ಲಿ ಒಟ್ಟು ಒಂದು ಹಂಡ್ರೆಡ್ ಇಪ್ಪತ್ತು ದೇಶಗಳ ಚೆಲುವೆಯರು ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡು ತಮ್ಮ ಸ್ಪರ್ಧಾ ಮನೋಭಾವವನ್ನು ಪ್ರದರ್ಶಿಸಿದರು. ಶನಿವಾರ ಮಾರ್ಚ್ ಐದು ರಾತ್ರಿ ಏಳು ಪಾಯಿಂಟ್ ಮೂವತ್ತು ಗಂಟೆಗೆ ಆರಂಭವಾದ miss world ಗ್ರ್ಯಾಂಡ್ ಫಿನಾಲೆಯಲ್ಲಿ ಬಾಲಿವುಡ್ನ ಖ್ಯಾತ ಹಿನ್ನೆಲೆ ಗಾಯಕರಾದ ನೇಹಾ ಕಕ್ಕರ್, ಟೋನಿ ಕಕ್ಕರ್ ಮತ್ತು ಶಾನ್ ಅಮೋಘ ಪ್ರದರ್ಶನ ನೀಡಿದರು. ಬಳಿಕ ಸ್ಪರ್ಧಿಗಳಿಗೆ ಪ್ರಶ್ನೋತ್ತರ ಸುತ್ತು ನಡೆಯಿತು. ಕ್ರಿಸ್ಟಿನಾ ಪಿಸ್ಕೋವಾ ಅವರು ಕಾನೂನು ಮತ್ತು ಬ್ಯುಸಿನೆಸ್ನಲ್ಲಿ ಪದವಿಯನ್ನು ಪಡೆದುಕೊಂಡಿದ್ದಾರೆ. ನಾನು ಭಾರತವನ್ನು ಪ್ರೀತಿಸುತ್ತೇನೆ.
ಇಲ್ಲಿನ ಜನರು ತುಂಬಾ ಚೆನ್ನಾಗಿ ಸ್ವಾಗತ ನೀಡಿದ್ದಾರೆ ಮತ್ತು ತುಂಬಾ ಒಳ್ಳೆಯವರು. ನನಗೆ ನನ್ನ ಮನೆಯಲ್ಲೇ ಇದ್ದೇನೆ ಎಂಬ ಭಾವ ಇದೆ. ನಾನು ತುಂಬಾ ಎಮೋಷನಲ್ ಆಗಿದ್ದೇನೆ, ಸಂತೋಷ ಮತ್ತು ಉತ್ಸಾಹ ನನ್ನೊಳಗೆ ತುಂಬಿದೆ ಎಂದು ಕ್ರಿಸ್ಟಿನಾ ಪಿಸ್ಕೋವಾ ಹೇಳಿದ್ದಾರೆ. ತಮ್ಮ ದೇಶದ ಬಗ್ಗೆ ಮಾತನಾಡಿರುವ ಅವರು, ನಮ್ಮಲ್ಲಿ ಅನೇಕ ಸುಂದರ ಐತಿಹಾಸಿಕ ಸ್ಥಳಗಳಿವೆ. ನಾವು ಯುರೋಪಿನಾದ್ಯಂತ ಅತಿ ಹೆಚ್ಚು ಕೋಟೆಗಳನ್ನು ಹೊಂದಿದ್ದೇವೆ ಎಂದು ಹೇಳಿಕೊಂಡಿದ್ದಾರೆ.